ನಾಳೆ ಮಾರ್ಚ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಗುರುವಾರ. ನಾಳೆ gururaghavendraswamyಯವರ ಜನ್ಮವಾರ್ಷಿಕೋತ್ಸವ, ಅಂದರೆ ರಾಯರ ವರ್ಧಂತಿಯ ದಿನ ಅಥವಾ ರಾಯರ ಜಯಂತಿ ಅಂತ ಹೇಳಲಾಗುತ್ತೆ. ನಾಳೆ ಬಹಳ ವಿಶೇಷವಾದ ದಿನ. ಯಾಕಂದರೆ ರಾಯರಿಗೆ ವಿಶೇಷವಾದ ದಿನ ಅಂತ ಹೇಳಿದ್ರೆ ಗುರುವಾರ. ಹಾಗೆ ಗುರುವಾರದ ದಿನವೇ ಅವರ ಹುಟ್ಟಿದ ಒಂದು ದಿನ ಬಂದಿರೋದ್ರಿಂದ ಇನ್ನೂ ವಿಶೇಷತೆಗಳಿರುತ್ತೆ. ಹಾಗೆ ಇನ್ನೂ ನಮಗೆ ಹೆಚ್ಚಿನ ಆಶೀರ್ವಾದ ರಾಯರಿಂದ ಸಿಗುತ್ತೆ ಅಂತ ಹೇಳಲಾಗುತ್ತೆ. ತುಂಬ ಜನ ರಾಯರು ಭಕ್ತರಿದ್ದೀರಾ. ನನಗೆ ತಿಳಿದಿರೋ ಹಾಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ರಾಯರ ಭಕ್ತರಾಗಿರ್ತಾರೆ. ಎಲ್ಲ ಒಂದು ಕಷ್ಟಗಳಿಗೆ ರಾಯರನ್ನ ನಂಬಿ ನಡೀತಾ ಇರ್ತಾರೆ. ಹಾಗೆ ಅವರ ಕಷ್ಟಗಳು ಕೂಡ ಬಗೆಹರಿತಾ ಇರುತ್ತೆ. ನಾಳೆ ಈಗ ನಾನು ಹೇಳುವಂತಹ ಒಂದು ಸಣ್ಣ ಕೆಲಸವನ್ನು ಮಾಡ್ತು ಅಂತ ಹೇಳಿದ್ರೆ ನಿಮಗಿರೋ ಕಷ್ಟವೆಲ್ಲ ಪೂರ್ತಿಯಾಗಿ ಹೋಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಆಸೆಗಳೇನಿರುತ್ತೆ ಅದೆಲ್ಲವೂ ನೆರವೇರುತ್ತೆ. ಹಾಗಾದರೆ ನಾಳೆ ಏನು ಮಾಡಬೇಕು, ರಾಯರ ಜನ್ಮ ವಾರ್ಷಿಕೋತ್ಸವ ದಿನ ನಾವು ಹೇಗೆ ಒಂದು ಅನುಷ್ಠಾನವನ್ನು ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ ಹೇಳಿದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಈಗ ವಿಷಯನ ಶುರು ಮಾಡೋಣ. ನಾಳೆ ಗುರುವಾರದ ದಿನ ಈ ಒಂದು ರಾಯರ ಜನ್ಮ ವಾರ್ಷಿಕೋತ್ಸವ ಬಂದಿರೋದ್ರಿಂದ ತುಂಬ ವಿಶೇಷತೆ ಇದೆ ಅಂತ ನಾನು ಹೇಳಿದೆ ಅಲ್ವಾ. ನಾಳೆ ನೀವೊಂದು ಸಣ್ಣ ಅನುಷ್ಠಾನವನ್ನು ಮಾಡಬೇಕಾಗತ್ತೆ. ಅಂದರೆ ರಾಯರಿಗೆ ಮುಡುಪನ್ನು ಕಟ್ಟಬೇಕಾಗತ್ತೆ. ಅದು ಹೇಗೆ ಕಟ್ಟಬೇಕು, ಯಾರು ಕಟ್ಟಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನೀವು ನಾಳೆ ರಾಯರ ದರ್ಶನವನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಆದಷ್ಟು ನಿಮ್ಮ ಮನೆ ಸುತ್ತಮುತ್ತ ಎಲ್ಲಿರುತ್ತೆ ಆ ರಾಯರ ಮಠ ಇದ್ದೇ ಇರುತ್ತೆ ಅಲ್ವಾ, ಅಲ್ಲಿ ಹೋಗಿ ರಾಯರ ಬೃಂದಾವನದ ದರ್ಶನವನ್ನು ಮಾಡಿ ನಿಮ್ಮ ಕಷ್ಟಗಳಲ್ಲೇನಿರುತ್ತೆ ಅದೆಲ್ಲವನ್ನು ನೀವು ಬೇಡ್ಕೊಳ್ಳಿ, ತುಂಬ ಒಳ್ಳೆಯದು. ಅದಕ್ಕೂ ಮುಂಚೆ ನೀವು ಮನೆಯಲ್ಲಿ ಒಂದು ಕೆಲಸ ಮಾಡಬೇಕಾಗತ್ತೆ. ಎಲ್ಲರೂ ಮಾಡಲೇಬೇಕಂತ ಏನಿಲ್ಲ. ಯಾರು ಒಂದು ತುಂಬ ಕಷ್ಟ ನಷ್ಟಗಳಿಂದ ಅನುಭವಿಸ್ತಾ ಇರ್ತೀರಾ ಅಂದರೆ ಯಾವಾಗಲೂ ಒಂದು ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಒಂದಾದ್ಮೇಲೆ ಒಂದು ಪೆಟ್ಟುಗಳು ಬೀಳ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು ಏನಾದ್ರು ಸಮಸ್ಯೆಗಳೆಲ್ಲ ಸಿಕ್ಕಾಕೊಳ್ತಿರ್ತೀರ. ಕೆಲವು ಸತಿ ನಿಮ್ಮದು ಏನೂ ತಪ್ಪಿಲ್ಲದೆ ಇದ್ದರೂ ಕೂಡ ನೀವು ಸಿಕ್ಕಾಕೊಳ್ತಿರ್ತೀರ. ಆ ಥರ ಒಂದು ಒಟ್ಟಿನಲ್ಲಿ ತುಂಬಾ ನಿಮಗೆ ಹಿಂಸೆ ಸಂಕಟ ಆಗ್ತಾ ಇರುತ್ತೆ. ಈ ರೀತಿ ಕಷ್ಟಗಳಿತ್ತು ಅಂತ ಹೇಳಿದ್ರೆ ಇದನ್ನೆಲ್ಲವನ್ನು gururaghavendraswamyಯವರು ಖಂಡಿತವಾಗ್ಲೂ ಪರಿಹಾರ ಮಾಡಿಕೊಡ್ತಾರೆ. ನಾನು ಕೂಡ ರಾಯರ ಭಕ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ, ರಾಯರಲ್ಲಿ ಖಂಡಿತ ನಂಬಿಕೆ ಇಡಿ. ಹಾಗೆ ನಾನು ಹೇಳುವಂತಹ ಅನುಷ್ಠಾನವನ್ನು ನಾಳೆ ಪುಟ್ಟದಾಗಿ ಮಾಡ್ಕೊಳ್ಳಿ. ಈಗ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಯಾಕೆ ಮಾಡಬೇಕಂತ ಹೇಳಿದೆ, ಯಾಕಂದರೆ ನಿಮ್ಮ ಸಮಸ್ಯೆಗಳಿರೋದ್ರಿಂದ ಮಾಡಿ ಅಂತ ಹೇಳಿದೆ. ಇನ್ನು ಸಾಮಾನ್ಯವಾಗಿ ನಿಮ್ಮ ಕೈಲಾಗಿಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ಅಂದರೆ ಮಠಕ್ಕೆ ಹೋಗಿ ಬರ್ಬೋದು. ಇನ್ನು ಅನುಷ್ಠಾನವನ್ನು ಹೇಗೆ ಮಾಡ್ಕೊಳ್ಬೇಕು, ಮುಡುಪನ್ನು ಹೇಗೆ ಕಟ್ಟಬೇಕಂತ ಹೇಳಿದ್ರೆ, ಸಣ್ಣ ಅನುಷ್ಠಾನ ಹೇಗೆ ಅಂತ ಹೇಳಿದ್ರೆ, ನೀವು ಆದಷ್ಟು ಬೆಳಗ್ಗೆ, ನಾಳೆ ಬೆಳಗ್ಗೆ ಬೇಗ ಎದ್ದು ನೀವು ನಿಮ್ಮ ಏನು ದಿನನಿತ್ಯದ ಒಂದು ಕೆಲಸಗಳಿರುತ್ತೆ, ಸ್ನಾನ ಸ್ವಚ್ಛಾದಿಗಳನ್ನೆಲ್ಲ ಮಾಡಿಕೊಂಡು ಆ ನಂತರ ರಾಯರ ಫೋಟೋ ನಿಮ್ಮ ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ನೀವು ಸ್ವಚ್ಛಗೊಳಿಸಿ ಅದಕ್ಕೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಅದಾದ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಿ ರಾಯರ ಮುಂದೆ ಇಟ್ಕೋಬೇಕಾಗತ್ತೆ. ಆ ನಂತರ ನೀವು ಮುಡುಪು ಕಟ್ಟಬೇಕು. ಹೇಗೆ ಕಟ್ಟೋದಂತ ಹೇಳಿದ್ರೆ, ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ತಗೊಳ್ಳಿ. ನೀವು ಬಿಳಿ ಬಣ್ಣದ ಕರ್ಚಿಫ್ನ ತಗೊಂಡ್ರೆ ಒಳ್ಳೆಯದು. ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತಗೊಂಡಿರಿ. ಅದನ್ನು ನೀವು ಅರಿಶಿಣದ ನೀರಿಂದ ಅದ್ದಬೇಕಾಗತ್ತೆ. ಅದ್ದಿ ಅದನ್ನು ನೀವು ಹಿಂಡಿ ಇಟ್ಕೊಳ್ಳಿ. ಅದು ಸ್ವಲ್ಪ ಡ್ರೈ ಆಗೋ ಥರ ಆಗುತ್ತಲ್ವ ಒಂದು ಸ್ವಲ್ಪ ಹೊತ್ತಾದಮೇಲೆ, ಯಾಕಂದರೆ ತೆಳು ಕರ್ಚಿಫ್ ತೊಗೊಂಡಿರ್ತೀರ. ಆ ಅದು ಅರಿಶಿಣದ ಬಟ್ಟೆ ಆಗಿದ ನಂತರ ಅದರಲ್ಲಿ ನೀವೇನೇನು ಹಾಕಬೇಕಂತ ಹೇಳ್ತೀನಿ. ಇನ್ನು ಕೆಲವರಿಗೆ ಪುರ್ಸೊತ್ತಿರೋದಿಲ್ಲ ಅದು ಡ್ರೈ ಆಗೋಷ್ಟು ಟೈಮಲ್ಲಿ ಅಂತ ಅಂದರೆ, ನೀವು ಅದನ್ನು ಬೇಕಾದ್ರೆ ಅರಿಶಿಣದ ನೀರಲ್ಲಿ ಅದ್ದಿ ಅದನ್ನು ಒಣಗೋದಕ್ಕೆ ಬಿಟ್ಟು ಸ್ವಲ್ಪ ಹೊತ್ತು ಆ ಸಮಯದಲ್ಲಿ ನೀವು ರಾಯರ ಒಂದು ಸ್ತೋತ್ರಗಳನ್ನು ಓದಬಹುದು ಅಥವಾ ರಾಯರಿಗೆ ಪೂಜೆಯನ್ನು ಮಾಡಬಹುದು. ಹೀಗೆ ಏನು ಬೇಕಾದರೂ ಮಾಡ್ಬೋದು. ನಿಮಗೆ ಅಷ್ಟು ಪುರ್ಸೊತ್ತು ಇಲ್ಲ ಅಂತ ಹೇಳಿದ್ರೆ ಹಳದಿ ಬಣ್ಣದ ಕರ್ಚಿಫನ್ನು ತಗೊಳ್ಳಿ. ಅದರಲ್ಲಿ ಬೇರೆ ಯಾವುದು ಬಣ್ಣ ಮಿಕ್ಸ್ ಆಗದೇ ಇದ್ದರೆ ತುಂಬಾ ಒಳ್ಳೆಯದು. ಹಾಗೂ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಕೆಂಪು ಬಣ್ಣದ ಮಿಶ್ರಿತ ಇದ್ದರೂ ಪರವಾಗಿಲ್ಲ. ಮುಖ್ಯವಾಗಿ ಅದನ್ನು ನೋಡಿದ ತಕ್ಷಣ ಹಳದಿ ಬಣ್ಣದ ಬಟ್ಟೆ ಅಂತ ಹೇಳಬೇಕು. ನೀವು ಬಿಳಿ ಬಣ್ಣದ ಬಟ್ಟೆನ ತಗೊಂಡು ನೀವು ಅದನ್ನು ಅರಿಶಿಣದ ನೀರಲ್ಲಿ ಅದ್ದು ಶುದ್ಧ ಮಾಡಿಕೊಂಡು ಹಳದಿ ಬಣ್ಣಕ್ಕೆ ತಿರುಗಿಸ್ಕೊಂಡ್ರೆ ತುಂಬಾ ಶ್ರೇಷ್ಠ. ನಿಮ್ಗೆ ನಾಳೆ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ಸಂಜೆ ಕೂಡ ನೀವೊಂದು ಈ ಒಂದು ಕೆಲಸವನ್ನು ಮಾಡ್ಬೋದು. ಅಂದರೆ ಒಂದು ಬಿಳಿ ಕರ್ಚಿಫನ್ನು ತಗೊಂಡು ಅದನ್ನು ಒಮ್ಮೆ ನೀರಲ್ಲಿ ತೊಳೆದು ಹಾಕಿ, ಹೊಸ ಕರ್ಚಿಫನ್ನ ತಗೊಳ್ಳಿ, ಅದನ್ನು ಒಮ್ಮೆ ನೀರಲ್ಲಿ ತೊಳೆದು ಹಾಕಿ, ಆ ನಂತರ ಅರಿಶಿಣದ ನೀರಲ್ಲಿ ಅದ್ದಿ ಅದನ್ನು ಒಣಗೋದಕ್ಕೆ ದೇವ್ರ ಕೋಣೆಯಲ್ಲೇ ಹಾಕಿಡಿ. ನಾಳೆ ಬೆಳಗ್ಗೆ ಒಣಕೊಳ್ಳುತ್ತೆ, ಆಯಿತಾ. ಆ ನಂತರ ಈ ಒಂದು ಅರಿಶಿಣದ ಬಟ್ಟೆ ಏನಿದೆ ಅದರಲ್ಲಿ ನೀವು ಹನ್ನೊಂದು ರೂಪಾಯಿನ ಹಾಕಬೇಕಾಗತ್ತೆ. ನೀವು ಒಂದೊಂದು ರೂಪಾಯಿ ನಾಣ್ಯ ಹನ್ನೊಂದಾದರೂ ಹಾಕಿ, ಅಥವಾ ಎರಡು ರೂಪಾಯಿ ನಾಣ್ಯ ಸೇರಿಸಿ ಹನ್ನೊಂದಾದರೂ ಮಾಡಿ, ಅಥವಾ ಐದೈದು ರೂಪಾಯಿ ಎರಡಿಟ್ಟು ಒಂದು ರೂಪಾಯಿ ನಾಣ್ಯ ಒಂದಿಡಿ, ಅಥವಾ ಹತ್ತು ರೂಪಾಯಿ ನೋಟು ಒಂದು ರೂಪಾಯಿ ನಾಣ್ಯ, ಹೇಗಾದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಲೆಕ್ಕ ಹನ್ನೊಂದು ರೂಪಾಯಿ ಆಗಬೇಕು. ಹನ್ನೊಂದು ರೂಪಾಯಿನ ಆ ಒಂದು ಅರಿಶಿಣದ ಬಣ್ಣದ ಬಟ್ಟೆಯಲ್ಲಿ ಹಾಕಿ, ಆ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆ ಅಕ್ಷತೆ, ಹಾಗೆ ಒಂದು ಹೂವು, ಹಳದಿ ಬಣ್ಣದ ಹೂವನ್ನು ಹಾಕಿ ನೀವು ಗಂಟನ್ನು ಕಟ್ಟಬೇಕಾಗತ್ತೆ. ಮೂರು ಗಂಟನ್ನು ಕಟ್ಟಬೇಕಾಗತ್ತೆ. ಆನಂತರ ಕಟ್ಟಿ ಅದನ್ನು ನಿಮ್ಮ ಕೈನಲ್ಲಿ, ಎರಡೂ ಕೈನಲ್ಲಿ ಸೇರಿಸಿ ಇಟ್ಕೊಂಡು ನಿಮ್ಮ ಕಷ್ಟಗಳೇನಿದೆ, ನೀವು ಸಂಕಷ್ಟಗಳೇನಿದೆ, ನೀವೇನು ಅನುಭವಿಸ್ತಾ ಇರ್ತೀರಾ, ನೀವು ಯಾವ ಸಮಸ್ಯೆಗೆ ಪರಿಹಾರವನ್ನು ರಾಯರ ಬಳಿ ಬೇಡ್ತಾ ಇದ್ದೀರಾ ಅದನ್ನು ಬೇಡ್ಕೊಳ್ಳಿ. ಒಂದು ತೊಟ್ಟು ಕಣ್ಣೀರು ಕೂಡ ಹಾಕಿ. ರಾಯರು ಕಣ್ಣೀರಿಗಂತೂ ನಿಜವಾಗ್ಲೂ ಬಹಳನೇ ಬೇಗ ಒಂದು ಫಲವನ್ನು ಕೊಡ್ತಾರೆ. ಅಂದರೆ ಸುಮ್ಮನೆ ಅಂತಲ್ಲ, ಏನೋ ಅದೊಂದು ಹೇಳ್ತಾರೆ. ಅಂದರೆ ರಾಯರು ನಾವು ತೀರಾ ದುಃಖಿತರಾಗಿ ಕಣ್ಣೀರು ಹಾಕಿದ್ವಿ ಅಂದರೆ ರಾಯರು ಸಹಿಸಲ್ವಂತೆ. ನ್ಯಾಯ ಇದೆ, ಒಳ್ಳೇದು ಕೇಳ್ತಿದ್ದಾರೆ ಇವರು, ಇವರಿಗೆ ಇದನ್ನು ಪರಿಹಾರ ಮಾಡಿಕೊಡ್ಲೇಬೇಕು ಅಂತ ಮಾಡಿಕೊಡ್ತಾರಂತೆ. ಅಷ್ಟೊಂದು ಸಹಾನುಭೂತಿ ಇರುವಂತಹವರು ನಮ್ಮ ರಾಯರು. ಹಾಗಾಗಿ ನಿಮ್ಮ ಕಷ್ಟಗಳೇನಿರುತ್ತೆ ಎಲ್ಲವನ್ನು ಬೇಡ್ಕೊಳ್ಳಿ. ಆ ನಂತರ ನೀವು ಅದನ್ನು gururaghavendraswamyಯವರ ಫೋಟೋದ ಮುಂದೆ ಇಡಿ. ಇಟ್ಟು ಆ ನಂತರ ಅದಕ್ಕೂ ಕೂಡ ಪೂಜೆ ಮಾಡಿ ತುಪ್ಪದ ದೀಪದಿಂದ ರಾಘವೇಂದ್ರ ಸ್ವಾಮಿಯವರಿಗೆ ಆರತಿಯನ್ನು ಮಾಡಿ, ತುಂಬ ಒಳ್ಳೆಯದು. ಇದನ್ನು ಮಾತ್ರ ಮರಿಬೇಡಿ. ಆನಂತರ ನೈವೇದ್ಯಕ್ಕೆ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ ಅಥವಾ ಒಣ ದ್ರಾಕ್ಷಿ ಹಣ್ಣುಗಳು, ಒಣ ಖರ್ಜೂರ, ಹೀಗೆ ಇಂಥದ್ದನ್ನೆಲ್ಲ ನೀವು ಇಡ್ಬೋದು. ಅಥವಾ ನಿಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ಹಯಗ್ರೀವ ಅಂದರೆ ಕಡಲೆಬೇಳೆ ಮತ್ತು ಬೆಲ್ಲವನ್ನು ಹಾಕಿ ಹಯಗ್ರೀವ ಅಂತ ಒಂದು ಸಿಹಿನ ತಯಾರಿಸ್ತೀವಲ್ವ, ಅದನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ gururaghavendraswamyಯವರಿಗೆ. ಇಷ್ಟನ್ನು ಮಾಡಿ ಇಟ್ಕೊಳ್ಳಿ. ಆ ನಂತರ ನೀವು ಬೆಳಗ್ಗೆ ಸಾಧ್ಯ ಆದರೆ ಬೆಳಗ್ಗೆನೇ ರಾಯರ ಮಠಕ್ಕೆ ಹೋಗಿ ದರ್ಶನವನ್ನು ಮಾಡಿ ಬನ್ನಿ, ಇಲ್ಲ ಸಂಜೆ ಅಂದರೆ ಸಂಜೆ ಮಾಡಿ. ಒಟ್ಟಿನಲ್ಲಿ ನಾಳೆ ನೀವು ರಾಯರ ಮಠಕ್ಕೆ ಹೋಗಿ ರಾಯರ ಹಾಗೂ ಬೃಂದಾವನದ ದರ್ಶನ ಮಾಡೋದ್ರಿಂದ ನೀವೇನು ಮುಡುಪು ಕಟ್ಟಿರ್ತೀರ ಅಲ್ವಾ, ಅದು ತುಂಬ ಒಳ್ಳೆಯದಾಗತ್ತೆ. ಹಾಗೆ ನೀವು ಈ ರೀತಿ ಮುಡುಪು ಕಟ್ಟಿದ್ದನ್ನು ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ. ಒಂದು ಸ್ವಲ್ಪ ದಿನಗಳು ಕಳೀಲಿ, ನಿಮ್ಮ ಕಷ್ಟಗಳು ಕಳೀತಾ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಹೇಗೆ ಚೇಂಜಸ್ ಇರುತ್ತೆ ಅಂತ. ಒಳ್ಳೆ ಮನಸ್ಸಿಂದ ಬಹಳ ಭಕ್ತಿಯಿಂದ ಬೇಡ್ಕೊಳ್ಳಿ ರಾಯರನ್ನು, ಖಂಡಿತ ಎಲ್ಲ ಸಮಸ್ಯೆಗೂ ಪರಿಹಾರ ಆಗುತ್ತೆ. ಆಮೇಲೆ ಆ ಮುಡುಪನ್ನು ಹಾಗೆ ಇಟ್ಕೊಳ್ಳಿ. ನಿಮ್ಮ ಸಮಸ್ಯೆ ಪರಿಹಾರ ಆದ ಮೇಲೆ ಅದನ್ನು ನೀವು ಮಂತ್ರಾಲಯಕ್ಕೆ ಹೋಗೋ ಥರ ಇದ್ದರೆ ಅಲ್ಲಿಗೆ ಹೋಗಿ ಆ ಮುಡುಪನ್ನು ನೀವು ಹೇಳಬೇಕು, ಏನು ಸಂಕಲ್ಪ ಮಾಡ್ಕೊಂಡಿದ್ರಿ, ಏನು ಬೇಡ್ಕೊಂಡಿದ್ರಿ ದೇವ್ರ ಹತ್ರ ಅಂತ ಹೇಳಿ, ಅದು ಪರಿಹಾರ ಆಗಿದೆ ಅಂತ ಹೇಳಿ ಮಂತ್ರಾಲಯದಲ್ಲಿ ಹೋಗಿ ಹುಂಡಿಯಲ್ಲಿ ಹಾಕಬೇಕು. ನಿಮ್ಗೆ ಅಲ್ಲಿ ಹೋಗೋಕ್ಕೆ ಆಗೋಲ್ಲ ಅಂತ ಹೇಳಿದ್ರೆ ತುಂಬ ದಿನ ಪೆಂಡಿಂಗ್ ಇಡಬೇಡಿ. ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ ಇದ್ದಂಗೆ ಆದಷ್ಟು ಬೇಗ ಈ ಒಂದು ಕೆಲಸನ ಮಾಡಬೇಕಾಗತ್ತೆ. ನಿಮಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗಲ್ಲ, ಇನ್ನೂ ತುಂಬ ಸಮಯ ಬೇಕು, ಈಗ ಇರೋ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ತೀರಾ ಮುಂದೂಡಬೇಡಿ. ನಿಮ್ಮ ಮನೆ ಸುತ್ತಮುತ್ತಲು ಅಥವಾ ನೀವು ಯಾವಾಗಲೂ ಹೋಗುವಂತಹ ಒಂದು ರಾಯರ ಮಠಕ್ಕೆ ಹೋಗಿ ಹುಂಡಿನಲ್ಲಿ ಹಾಕಬೇಕಾಗತ್ತೆ. ಹುಂಡಿನಲ್ಲಿ ಹಾಕಿ ಏನು ನೀವು ಕಷ್ಟಗಳನ್ನ ಕೇಳ್ಕೊಂಡಿದ್ರಿ ಅದೆಲ್ಲ ಪರಿಹಾರ ಮಾಡಿಕೊಟ್ಟಿದ್ಯಾ ಅಂತ ಹೇಳಿ ಒಳ್ಳೇದು ಮಾಡಿಕೊಡು ಮಾಡಿಕೊಡಿ ಗುರುಗಳೇ ಅಂತ ಬೇಡಿಕೊಂಡು ಅದನ್ನು ನೀವು ಹುಂಡಿನಲ್ಲಿ ಹಾಕಿ ಬನ್ನಿ. ಅವರು ಹುಂಡಿ ಓಪನ್ ಮಾಡಿದಾಗ ಆ ಒಂದು ನಾಣ್ಯನ ಏನು ಹಾಕಿರ್ತೀರ ದುಡ್ಡನ್ನು ಅದನ್ನು ಎತ್ಕೊಂಡು ದೇವರ ಸೇವೆಗೆ ಹಾಕ್ತಾರೆ. ಸೊ ನೀವು ಹಾಕಿದ ಒಂದು ದುಡ್ಡು ಅದು ದೇವರ ಸೇವೆಗೆ, ನೀವು ದೇವರಿಗೆ ಒಂದು ಪ್ರೀತಿಯಿಂದ ಕೊಟ್ಟ ಕಾಣಿಕೆ ಗುರುವಿಗೆ ತಲುಪತ್ತೆ. ಇದಂತೂ ಖಡಾಖಂಡಿತ. ಹೀಗೆ ನಾಳೆ ಈ ಒಂದು ಅನುಷ್ಠಾನ ಮಾಡಿ ಹೀಗೆ ಒಂದು ಮುಡುಪನ್ನು ಕಟ್ಟೋದ್ರಿಂದ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಬಹಳನೇ ಅಂದರೆ ಬಹಳನೇ ಸುಲಭ ಇದು. ಹಾಗೆ ಇದನ್ನು ಎಲ್ಲರೂ ಆದಷ್ಟು ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಬಹಳ ಸುಲಭವಾದ ಕೆಲಸ. ನಿಮಗೆ ಬಿಳಿ ಬಟ್ಟೆ ಅರ್ಶಿಣದ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಾ ಹೇಳ್ದಂಗೆ ಹಳದಿ ಬಣ್ಣದ ಕರ್ಚೀಫ್ ಅಥವಾ ಹಳದಿ ಬಣ್ಣದ ಬ್ಲೌಸ್ ಪೀಸ್ ಆದರೂ ಕೂಡ ತಗೊಳ್ಳಿ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ಹಳದಿ ಇದ್ದರೆ ತುಂಬ ಒಳ್ಳೆಯದು. ನಿಮ್ಗೆ ನಾಳೆ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ಕೂಡ ನೀವು ಅದನ್ನು ಮಾಡಿ ರೆಡಿ ಇಟ್ಕೊಳ್ಬೋದು. ನಿಮಗೆ ಸುಲಭವಾದ ಮಾರ್ಗವನ್ನು ಹೇಳ್ಕೊಟ್ಟಿದ್ದೀನಿ, ಹೇಗೆ ಮಾಡ್ಬೋದು ಏನು ಮಾಡ್ಬೋದು ಅಂತ. ನಾಳೆ ಈ ಒಂದು ಕೆಲಸವನ್ನು ಮಾಡಿ ನಿಮ್ಮ ಕುಟುಂಬವನ್ನು ಕಷ್ಟ ಕಾರ್ಪಣ್ಯಗಳಿಂದ ಕಾಪಾಡ್ಕೊಳ್ಳಿ. ಎಲ್ರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ gururaghavendraswamy ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.